ನಮಸ್ಕಾರ ಎಲ್ರಿಗೂ. ನಾವು ಸ್ವಲ್ಪ ಹೊರಗೆ ಹೋಗ್ಬೇಕಂತ ಪ್ಲಾನ್ ಮಾಡ್ಕೊಂಡ್ವಿ. ಆದ್ರೆ ನಾನು ನಮ್ಮ ಮನೆಯವರಲ್ಲ, ನಾನು ನನ್ನ ಫ್ರೆಂಡು ಹೋಗ್ಬೇಕು ಅಂತ. ಎದಕ್ಕಂದ್ರ ಡಿ ಮಾರ್ಟಿಗೆ ರೇಷನ್ ತರಕ. ಆ ರೇಷನ್ ತರಕ ಅನ್ನಕ್ಕಿಂತ ಅದನ್ನ ನೋಡ್ ಬರ್ಬೇಕು. ಸುಮ್ನೆ ರೇಷನ್ ಏನ್ ಬೇಕಿಲ್ಲ, ಸುಮ್ ನಮ್ಗೆ ಏನ್ ತಗೋಬೇಕನ್ಸುತ್ತೆ ಅಂತ ತಗೊಂಡ್ ಬಂದ್ರಾಯ್ತು. ಹಬ್ಬಕ್ಕೆ ಆಫರ್ ಏನಿರುತ್ತೆ ಅನ್ಕೊಂಡು ಹೋದ್ವಿ. ಬೆಳಗ್ಗೆ ಚಂದನ್ ಬಾಕ್ಸಿಗೆ ಪಡ್ಡು ದೋಸೆ ಚಟ್ನಿ ಮಾಡಿದ್ದೆ. ನಾವು ಅದನ್ನ ತಿನ್ಕೊಂಡು ಚಿರಂತಗೂ ತಿನ್ನಿಸಿ ರೆಡಿ ಆದ್ವಿ. ಇನ್ ಬರ್ಲಿಕ್ಕೆ ಲೇಟ್ ಆಯ್ತು ಅಂದ್ರು. ಮತ್ತೆ ಅಡಿಗೆ ಮಾಡಕ್ ಇನ್ನು ಪೇಶನ್ಸ್ ಇರಲ್ಲಲ್ಲ ಅಂತೇಳಿ ಸ್ವಲ್ಪ ಚೋಡ ಮಾಡಿದ್ರಾಯ್ತು. ಚೋಡ ಮಾಡಿ ಇಟ್ಟು ಹೋದ್ರ ಬಂದ ತಕ್ಷಣ ಸ್ವಲ್ಪ ಚಾ ಚೋಡ ತಿಂದ್ವಿ ಅಂದ್ರ ಆಮೇಲೆ ಅಡಿಗೆ ಮಾಡಕ್ಕೂ ನಮಗೂ ಎನರ್ಜಿ ಇರುತ್ತ ಅಂತೇಳಿ ಚೋಡ ಮಾಡಿ ಇಟ್ಟು ಹೋದ್ವಿ. ಆಲ್ಮೋಸ್ಟ್ ಬೆಂಗಳೂರಾಗಿರೋರು ಜಾಸ್ತಿ ಏನು ಒಬ್ಬೊಬ್ರೇ ಅಂತ ಅಡ್ಡಾಡಂಗಿಲ್ಲ. ಇನ್ನು ವರ್ಕಿಂಗ್ ವುಮೆನ್ಸ್ ಆದ್ರೆ ಒಬ್ಬೊಬ್ರೆ ಅಡ್ಡಾಡ್ತಾರ, ಮನ್ಯಾಗಿರೋರಂತೂ ಅಡ್ಡಾಡೋದೇ ಇಲ್ಲ. ಅದಕ್ಕೆ ನಾವು ಆಧಾರ್ ಕಾರ್ಡ್ ಯೂಸ್ ಮಾಡ್ಕೊಂಡು ಡಿ ಮಾರ್ಟ್ ಹೋಗಿ ಬರೋಣ ಅಂತೇಳಿ ಹೋದ್ವಿ. ಹಂಗಾಗಿ ಯಾಕಾದ್ರೂ ಹೋದ್ವಿ ಅನ್ನಷ್ಟು ಐಟಮ್ಸ್ ತಗೊಂಬಂದಂಗಾಯ್ತು. ಅಷ್ಟು ತಗೊಂಡ್ ವೇಟು ಅದ್ರಾಗ ಚಿರಂತನ್ ಕರ್ಕೊಂಡು ಹೋಗಿದ್ದು. ಹಂಗಾಗಿ ಆ, ಎಲ್ಲ ಕಣ್ಣಿಗೆ ಎಷ್ಟು ಬೀಳ್ತಾವ ಅಷ್ಟ್ರಾಗ ಲಿಮಿಟ್ ಆಗಿ ತಗೊಂಡಿವಿ ಅಂದ್ರೂನು ಹತ್ತತ್ರ ಒಂದ್ ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಅಷ್ಟು ವೇಟು ಹೊತ್ಕೊಂಡಂಗಾಯ್ತು. ಇನ್ನೊಂದು ನಾ ಟ್ಯೂಷನ್ ಮಕ್ಳಿಗೂ ಹನ್ನೆರಡು ಗಂಟೆಗೆ ಪ್ಲಾನ್ ಮಾಡಿರ್ತೀನಿ ಇವತ್ತೇನ್ ಕಲಿಸ್ಬೇಕಂತ. ಹಂಗಾಗಿ ಏನು ಪ್ಲಾನ್ ಇರ್ಲಾರ್ಕ ಅವರಿಗೆ ಒಂದು ಗೇಮ್ ಹೇಳ್ಕೊಟ್ಟಂಗಾಯ್ತು. ಆ ಗೇಮು ನೋಡ್ರಿ, ನೀವು ನಿಮ್ ಮಕ್ಳಿಗೆ ತಿಳಿಸ್ರಿ.
ಅಡಸು ಮುಜಾಮಿಲ್, ಒಂದು ಗ್ಲಾಸ್ ನೀರು ತಗೊಂಬ. ಏಯ್, ಹ್ಯಾಂಡ್ ಬ್ಯಾಗ್ ಐತಿ ನೋಡಿ, ಹ್ಯಾಂಡ್ ಬ್ಯಾಗ್ ಕೊಡ. ಹ್ಞೂ, ಇನ್ನು ಸ್ವಲ್ಪ ಈ ಕಡೆ ಇಡು. ಆಗ ಈ ಫೈವ್ ಹಂಡ್ರೆಡ್ ರುಪೀಸು ಅದ್ರ ಕೆಳಗಿಡು. ಕರೆಕ್ಟ್ ಮಧ್ಯೆ ಇರಬೇಕು. ಹಾಂ, ಅದ್ರ ಮೇಲಿಡು. ಹೌದಾ? ಇದು ಅದ್ರ ಮೇಲೆ ಒಂದು ರೂಪಾಯಿ ನಿಂತ್ಕೋತೈತೇನು ಗ್ಲಾಸ್ ಮೇಲೆ?
ಆಂಟಿ ನಿಂತ್ಕೊಳ್ಳಲ್ಲ, ಒಳಕ್ ಹೋಗ್ಬಿಡ್ತದೆ.
ಹಿಂಗ ಹಾಕ್ಲ?
ಹಾಂ ಹಾಂ, ಪಕ್ಕಕ್ಕೆ ಹಿಂಗೆ ನಿಂತ್ಕೊಳತ್ತ ಕುತ್ಕೊಳ್ಳತ್ತ ಇದು ಗ್ಲಾಸ್ ಮೇಲೆ.
ಇಲ್ಲ.
ಹಾಂ, ಹೋಯ್ತಾ?
ಇರಿ ಅಂತ ಒಂದ್ ನಿಮಿಷ. ಹೆಂಗ್ ನಿಂತ್ಕೊಳ್ಳ?
ಈಗ ಯಾರು ಗೇಮ್ ಆಡ್ತೀರಿ, ಆ ಒಂದು ರೂಪಾಯಿ ಬೀಳಬಾರ್ದು, ಆ ಫೈ ಗ್ಲಾಸ್ ಮುಟ್ಟಬಾರ್ದು, ಫೈವ್ ಹಂಡ್ರೆಡ್ ರುಪೀಸ್ ತೆಗಿಬೇಕು. ಹೆಂಗೆ ತೆಗಿತೀರಿ?
ಏನಂಟಿ?
ಆಂಟಿ ಹಿಂಗೆಲ್ಲ.
ಗ್ಲಾಸು ಮುಟ್ಟಬಾರ್ದು.
ಗೊತ್ತಾಯ್ತಂಟಿ.
ಆ ಮ್ಯಾಲಿದು ಆ ಗ್ಲಾಸ್ ಮೇಲೆ ಇಟ್ಟಿರೋದು ಒಂದ್ ರೂಪಾಯಿನೂ ಬೀಳಬಾರ್ದು. ಆ ರೀತಿ ತೆಗಿಬೇಕು. ಯಾರು ಮಾತಾಡ್ತೀರ ಅವ್ರ ಕಡೆಯಿಂದ ಆಡ್ಸಲ್ಲ ಗೇಮು.
ಆಂಟಿ
ಹ್ಮ್
ಹೋಗೋ ಆಂಟಿ, ವೀರೇಶ್ ತೆಗಿತಾನಂತ.
ಯಾರು ತೆಗಿತೀರಿ? ಬೇಗ.
ಬಾರೋ, ಮತ್ ಬರುತ್ತಂತೆ.
ಬರಲ್ಲ?
ಇಲ್ಲ.
ಯಾರಿಗೂ ಬರಲ್ಲ?
ನಾನು ತೆಗಿಲ್ಲ ಆಂಟಿ.
ಹಾ, ತೆಗಿ.
ಬಿದ್ರೆ ಕಾಸು ಬಂದೇ ಬಿಡುತ್ತೆ.
ಗ್ಲಾಸ್ ಮುಟ್ಟಬಾರ್ದು, ಮುಟ್ಟಬಾರ್ದು.
ಇನ್ನಂತ ಇದು.
ಮೇಲಿದ್ ಒಂದ್ ರೂಪಾಯಿನೂ ಬೀಳಬಾರ್ದು.
ಹ್ಞೂ ಆಂಟಿ.
ಆಗುತ್ತೆ. ಫೈವ್ ಹಂಡ್ರೆಡ್ ರುಪೀಸ್ ತೆಗೆದ್ರೆ ಫೈವ್ ಹಂಡ್ರೆಡ್ ರುಪೀಸ್ ಅವ್ರಿಗ. ಫೈವ್ ಹಂಡ್ರೆಡ್ ರುಪೀಸ್ ಅಮ್ಮ ಬಂತು.
ಬಾ. ಈ ದುಡ್ಡನ್ನ ಹಿಂದಿಂದ ಈ ರೀತಿ ಫೋಲ್ಡ್ ಮಾಡಿದ್ರು.
ಅಮ್ಮ, ನಾನು ನನಗೆ ಗೊತ್ತಾಯ್ತು.
ಹಾ.
ಕೊಡಿಲ್ಲ.
ಆಂಟಿ.
ಚಂದ ತೆಗಿತಾನ. ಏನ್ ಮಾಡ್ಬೇಕು ಗೊತ್ತಾ? ನಿಧಾನಕ್ಕೆ. ಅವನ ಹೆಂಗೋ ಪೇಷನ್ಸ್ ಇಂದ ಪೇಪರ್ ಇದು ಕಾಸ್ನ ಸರ್ಸಿದ. ಈಗ ಏನ್ ಮಾಡ್ಬೇಕು ಗೊತ್ತಾ? ಚಂದ ನೀಟಾಗ ಚಿಕ್ಕದಾಗೆ ಸುತ್ಕೋತ ಹೋಗೋದು.
ಚಿಕ್ಕದಾಗಿ.
ಹಾ.
ಅಷ್ಟೊಂದು ಚಿಕ್ಕದ್ ಬೇಡಲೇ, ಇದೊಂದು ದೊಡ್ಡದು.
ಅಣ್ಣ, ಸರಿ ಬರೋಣ. ಹಿಂಗೆ ಹಿಂಗೆ.
ನಿಧಾನಕ್ಕೆ ಸುತ್ತಬೇಕು. ಮೇಲಿದ್ ಒಂದ್ ರೂಪಾಯಿನೂ ಬೀಳ್ಬಾರ್ದು ಮತ್ತೆ.
ಬಿದ್ರೆ ಅಷ್ಟೇ. ಇಲ್ಲಿ ಬಾ, ಇಲ್ಲಿ ಬಾ. ಲೋಟ ಮುಟ್ಟುವಂಗಿಲ್ಲ.
ಹಾ, ಲೋಟ ಮುಟ್ಟಂಗಿಲ್ಲ. ಹಾ, ಹಂಗೆ ತ- ಸರ್ಸು. ನೀ ಸರ್ಸಿದ್ರ ಅದು ಗ್ಲಾಸ್ ಮೂವ್ ಆಗುತ್ತೆ.
ಆಂಟಿ, ಲೋಟ ಮುಟ್ತಾನೆ.
ನಾನು ನೋಡ್ಬಾ ಇಲ್ಲಿ.
ಹ್ಮ್ ಆಯ್ತು, ತಿರ್ಗ್ಸು, ನಿನ್ ಇಷ್ಟ. ಬರಲ್ಲ ಆಂಟಿ. ಅಲ್ಲೇ ನೀನ್ ಬ್ರಿಲಿಯಂಟ್ ಕಣ. ಇಲ್ಲಿ ಹಿಡ್ಕೊಂಡು ಅಲ್ಲಿ ಎಳೆದ್ರೆ ಹೆಂಗೋ ಬರುತ್ತೆ.
ಆಂಟಿ, ಅದ್ರ ಮೇಲೆ ಇಟ್ರೆ.
ಆ, ಮುಜಾಮಿಲ್, ನೀನೇ ಸುತ್ತಪ್ಪು. ಔಟ್.
ಪ್ಲಾನ್ ಇಲ್ಲ ಅಂದ್ರೆ ಇಂಥ ಕೆಲಸಗಳು ಆಗ್ತಾವ ನೋಡ್ರಿ. ಪ್ಲೀಸ್, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. Thank you, ಧನ್ಯವಾದಗಳು.